ಎರಡು ನಿಮಿಷ ಎಕ್ಸ್ಟ್ರಾ ಮಾಡ್ಕೊಳ್ಳಿ.
Hello.
ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು hello public. ಲೈಟ್ ಆಗಿ ಹರಟೆ, ಒಂದಷ್ಟು ಚರ್ಚೆ, ನಿಮ್ಮ ಜೊತೆಗೆ ಒಂದು ಆಪ್ತವಾದಂತ ಮಾತುಕತೆ. ನಾನಿವತ್ತು ನಿಮ್ ಜೊತೆ ಚರ್ಚೆ ಮಾಡೋದಕ್ಕೆ ತಗೊಂಡಿರುವಂತ ವಿಷಯ ನಿಮ್ಮೆಲ್ಲರಿಗೂ ಗೊತ್ತು. ಯಾಕಂದ್ರೆ ನಿನ್ನೆನೂ ಕೂಡ ನಾವು guarantee ಯೋಜನೆಗಳ ಬಗ್ಗೆನೇ ಕೂಡ ಮಾತನಾಡ್ತಾ ಹೋದ್ವಿ. ಇವತ್ತು ಕೂಡ ಇನ್ನೊಂದಷ್ಟು guarantee ಯೋಜನೆಗಳ ಬಗ್ಗೆನೇ, ಐದು guarantee ಲೆ ಯುವ ನಿಧಿ ಆಗಿರ್ಬೋದು, ಇನ್ನ ಒಂದು ಎರಡು guarantee ಯೋಜನೆಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಯಾಕಂದ್ರೆ ಈ ಐದು guarantee ಯೋಜನೆಗಳು ಕರ್ನಾಟಕದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿದ್ದಂಥ ವಿಚಾರಗಳು. ಚುನಾವಣೆ ನಡೆಯೋದಕ್ಕಿಂತ ಮುಂಚೆ, ಚುನಾವಣೆ ನಡೆದ ನಂತರ ಯೋಜನೆಗಳು ಅನುಷ್ಠಾನಕ್ಕೆ ಬಂದ ಮೇಲೆ ಆದ್ರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡೋದು ಮಾತ್ರ ನಿಂತಿಲ್ಲ, ಚರ್ಚೆಗಳು ಮಾತ್ರ ನಡೀತಲೇ ಇದೆ. guarantee ಯೋಜನೆ ಅನುಷ್ಠಾನದಲ್ಲಿದ್ರೂ ಚರ್ಚೆ ಆಗ್ತಾ ಇದೆ. guarantee ಯೋಜನೆಯಲ್ಲಿ ಬರಬೇಕಾಗಿರುವಂತ ಒಂದಷ್ಟು ಸವಲತ್ತುಗಳು ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿ ಕೂಡ ಚರ್ಚೆಯಲ್ಲಿದೆ. ಈ guarantee ಯೋಜನೆಯಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಕೊರತೆ ಆಗಿದೆ ಅಂತ ಹೇಳಿ ಚರ್ಚೆಯಲ್ಲಿದೆ. ಜೊತೆಗೆ ಇದರಿಂದ ಅನುಕೂಲ ಎಷ್ಟಾಗಿದೆಯೋ ಅನಾನುಕೂಲನೂ ಅಷ್ಟೇ ಆಗಿದೆ ಅನ್ನೋ ರೀತಿ ಚರ್ಚೆಯಲ್ಲಿದೆ. ಪ್ರತಿಪಕ್ಷಗಳು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದೆ. ಜೊತೆಗೆ ಒಂದಷ್ಟು ಜನ ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಮಾತುಗಳನ್ನ ಆಡ್ತಾ ಇರುವಂತದ್ದು. ಯಾಕಂದ್ರೆ ಯಾವ ರೀತಿ ವಿರೋಧ ಪಕ್ಷಗಳು guarantee ಯೋಜನೆಯಿಂದ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೋ, ಅದೇ ರೀತಿ ಸಾರ್ವಜನಿಕರು ಅಂದ್ರೆ ಪಬ್ಲಿಕ್ಸ್ guarantee ಯೋಜನೆಗಳ ಅವಶ್ಯಕತೆ ಇರಲಿಲ್ಲ, guarantee ಯೋಜನೆಯ ಹೆಸರಿನಲ್ಲಿ ಲೂಟಿ ನಡೀತಾ ಇದೆ, ಅವಶ್ಯಕತೆ ಇಲ್ಲದೆ ಇರೋರು ಕೂಡ ಇದನ್ನ ಬಳಸ್ಕೋತಾ ಇದ್ದಾರೆ ಅನ್ನೋ ರೀತಿ ಮಾತನಾಡ್ತಾ ಇರುವಂತದ್ದು. ಇನ್ನೂ ಕೆಲವರು ಇದರಿಂದ ತುಂಬಾ ಉಪಯೋಗ ಆಗಿದೆ, ಎಷ್ಟೋ ಜನರಿಗೆ ಒಂದು ರೀತಿಯ ಆಸರೆ ಆಗಿದೆ ಅನ್ನುವ ನಿಟ್ಟಿನಲ್ಲೂ ಕೂಡ ಮಾತನಾಡಿದ್ದಾರೆ. ಯಾಕಂದ್ರೆ ಪಬ್ಲಿಕ್ಸೇ ಮಾತನಾಡಿರುವಂತದ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಂಡಿದ್ದೀರಾ. ಹಾಗಾಗಿ ಇದು ನಮ್ಮ hello public ಕಾರ್ಯಕ್ರಮ. ಈ ದಿನನೂ ಕೂಡ ನಮ್ಮ ಜೊತೆ ಪಬ್ಲಿಕ್ಸ್ ಮಾತನಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ಒಂದು guarantee ಯೋಜನೆಗಳಿಂದ ಅನುಕೂಲ ಆಗಿದೆಯಾ, ಅನಾನುಕೂಲ ಆಗಿದೆಯಾ, ಇದೆಲ್ಲವನ್ನ ಕೂಡ ನಿಮ್ಮ ಜೊತೆನೆ ನಾನ್ ಮಾತನಾಡ್ತಾ ಹೋಗ್ತೀನಿ. ನಿಮ್ಮ ಜೊತೆ ನನ್ನ ಮಾತುಕತೆ ಇದು hello public. ಇವಾಗ ರೆಡಿ ಆಗಿದ್ದಾರೆ ಪಬ್ಲಿಕ್, ಮಾತನಾಡ್ತಾ ಹೋಗೋಣ. ಹಲೋ,
ಹಲೋ,
ನಮಸ್ತೆ ಮೇಡಮ್,
ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾನು ಚಿಕ್ಕಸಂದ್ರದಿಂದ ಮಾತಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ವೇದ.
ವೇದ ಅವರೇ. ಎಸ್ ವೇದ ಅವರೇ, ಇವಾಗ ಏನು ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಐದು guarantee ಯೋಜನೆಗಳನ್ನ ಕೊಟ್ಟಿದೆ. ಆ ಐದು guarantee ಯೋಜನೆಗಳಲ್ಲಿ ಐದು guarantee ಯೋಜನೆಗಳು ನಿಮ್ಗೆ ಉಪಯೋಗ ಆಗ್ತಾ ಇದೆಯಾ? ನೀವು ಫಲಾನುಭವಿ ಆಗಿದ್ದೀರಾ ಹೇಗೆ?
ಆಕ್ಚುಲಿ ಇಲ್ಲ ಮೇಡಮ್, ನಮ್ಮಂಥವ್ರಿಗೆ ಅದು ಅಲ್ಲ. ಯಾಕೆ ಅಂತ ಹೇಳಿದ್ರೆ ಎಷ್ಟೊಂದು ನಾವೆಲ್ಲ ಆಕ್ಚುಲಿ I am working, ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ನಿಮಗೆ ಗೊತ್ತು, ಗೃಹಲಕ್ಷ್ಮಿ ಯೋಜನೆ ಆಗಲಿ ಅಥವಾ ಈ ಟೂ ಹಂಡ್ರೆಡ್ ಯೂನಿಟ್ಸ್ ವಿದ್ಯುತ್ ಇದ್ರದ್ದು ಏನಂತ ಹೇಳ್ತಾರೆ, ಗೃಹ ಜ್ಯೋತಿ ಅಂತ ಹೇಳ್ತಾರಲ್ಲ, ಅದು ಆಗ್ಲಿ ಅಥವಾ ಈ ನಿರುದ್ಯೋಗಿಗಳಿಗೆ ಮೂರ್ ಸಾವಿರ ಅಂತ ಹೇಳಿ ಅದನ್ನ ಹೇಳಿದಾರಲ್ಲ ಅದಾಗ್ಲಿ, ಅದ್ಯಾವುದು ನಮ್ಗೆ ಸಿಗೋದಿಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಆಫ್ ಆಲ್ ಏನು ಅಂದ್ರೆ ಈ ಎಲೆಕ್ಟ್ರಿಸಿಟಿ ಬಿಲ್ ಅಲ್ಲಿ ಟೂ ಹಂಡ್ರೆಡ್ ಯೂನಿಟ್ಸ್ ತನಕ ಫ್ರೀ ಅಂತ ಹೇಳಿ ಹೇಳಿದಾರಲ್ವಾ, ಅದು ಎಲ್ಲೋ ಒಂದ್ ಕಡೆ ನಮ್ಮಂತವ್ರಿಗೆ above two hundred units use ಮಾಡೋರ್ಗೆ ನಮ್ಗೆ ಎಲೆಕ್ಟ್ರಿಸಿಟಿ ಬಿಲ್ ತುಂಬಾ ಜಾಸ್ತಿ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಹೊರೆ ಅಂತ ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್
ಆಕ್ಚುಲಿ ಮೊದಲು ಹಂಗೆಲ್ಲ ಇಲ್ಲದೆ ಇದ್ದಾಗ ನಾವು ರೆಗ್ಯುಲರ್ ಆಗಿ ಎಲೆಕ್ಟ್ರಿಸಿಟಿ ಬಿಲ್ ಅಂದ್ರೆ ಒಂದೂವರೆ ಎರಡು ಸಾವಿರ ಬರೋ ಕಡೆ ಮೂರು ಮೂರುವರೆ ಸಾವಿರ ಎಲೆಕ್ಟ್ರಿಸಿಟಿ ಬಿಲ್ ಬಂದಾಗ ಯಾವುದೇ ಒಂದು ಮಧ್ಯಮ ವರ್ಗದ ಕುಟುಂಬದವ್ರಿಗೆ ಕಷ್ಟ ಆಗತ್ತಲ್ವಾ?
ಹ್ಮ್ ಹ್ಮ್ ಹೌದು ಹೌದು.
ಸೊ ಅದು ನಮ್ಗೆ ಯೂಸ್ಫುಲ್ ಅಲ್ಲ.
ಹ್ಮ್
ಅವರಿಗೆಲ್ಲ ಫ್ರೀ ಕೊಟ್ಟು ಇನ್ನೂ ಯಾರಿಗೋ ಹೊರೆ ಅಂತ ಹೇಳಿ ಹಾಕ್ತಾ ಇದಾರೆ.
ಹ್ಮ್
ಮತ್ತೆ ಈ ಬಸ್ ಅಲ್ಲಿ ಎಲ್ಲ ಲೇಡೀಸ್ಗೂ ಆಕ್ಚುಲಿ ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಮಾಡಿದಾರಲ್ವಾ, ಅದು ಎಷ್ಟೋ ಜನ ವಯಸ್ಸಾದವರು ಗಂಡಸರು ಹತ್ತಿರ್ತಾರೆ, ಅವ್ರಿಗೆ ಜಾಗನೇ ಇರೋದಿಲ್ಲ.
ಹ್ಮ್ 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 ಹೌದು.
ಈ ಹೆಣ್ಮಕ್ಳು ಆಧಾರ್ ಕಾರ್ಡ್ ಒಂದ್ ತೋರಿಸ್ಬಿಟ್ಟು ಅದನ್ನ ಯೂಸ್ ಮಾಡ್ಕೊಂತಾರೆ. ಅವ್ರಿಗೊಂದ್ ಕಾಮನ್ ಸೆನ್ಸ್ ಇರೋದಿಲ್ಲ, ವಯಸ್ಸಾಗಿದೆ ಅವ್ರಿಗೆ, ಅವ್ರಿಗೆ ನಾವು ಜಾಗ ಕೊಡ್ಬೇಕು, ಅಥವಾ ಅವ್ರಿಗೇನೋ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗಿರ್ತಾರೆ ಅಥವಾ ಹುಷಾರಿಲ್ಲ, ಆ ತರ ಎಲ್ಲ ನೋಡೋದು ಇಲ್ಲ.
ಹ್ಮ್ ಹ್ಮ್
ತುಂಬಾ ಜನ ನುಗ್ತಾ ಇರ್ತಾರೆ, ಫ್ರೀಯಾಗಿ ಸಿಗುತ್ತೆ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ನುಗ್ತಾ ಇರ್ತಾರೆ. ಅದು I am not happy. ನಾವೇನ್ ಹೋಗಿಲ್ಲ ಅದರಲ್ಲಿ, ಯಾಕೆ ಅಂತ ಹೇಳಿದ್ರೆ ನಮ್ಗೆ ಯಾವ್ದು ಫ್ರೀಯಾಗಿ ಇಸ್ಕೊಳ್ಳೋಕೆ ನಮ್ಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಬಟ್ ತುಂಬಾ ಜನದ ಎಕ್ಸ್ಪೀರಿಯನ್ಸ್ ನೋಡ್ತಾನೆ ಇರ್ತೀವಲ್ಲ ಪ್ರತಿನಿತ್ಯ, ಅದು ನಮ್ಗೆ ಎಲ್ಲೋ ಒಂದ್ ಕಡೆ ಅನ್ಸತ್ತೆ ಇದು ತಪ್ಪು ಅಂತ ಹೇಳ್ಬಿಟ್ಟು. ಮತ್ತೆ ನಿರುದ್ಯೋಗಿಗಳಿಗೆ ಮೂರ್ ಸಾವಿರ ಮೇಡಮ್, ಇದು ಯಾವ ಮಟ್ಟಕ್ಕೆ ಸರಿ ಹೇಳಿ?
ಹೌದು.
ಯಾರಿಗಾದ್ರೂ ನಾವು ತ್ರೀ ತೌಸಂಡ್ ಪಾಕೆಟ್ ಮನಿ ಕೊಡ್ತೀನಿ ಅಂತ ಹೇಳಿದ್ರೆ ಅವರು ಎಸ್ಪೆಷಲಿ ನಿರುದ್ಯೋಗಿಗಳಿಗೆ ಅವ್ರಿಗೆ ಮತ್ತೆ ಉದ್ಯೋಗ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಏನಾದ್ರೂ ಬರುತ್ತಾ ಅವ್ರಿಗೆ, ಯಂಗ್ಸ್ಟರ್ಸ್ಗೆ?
ಹ್ಮ್ ಹ್ಮ್
ಇಲ್ಲ. ಅದ್ರ ಬದಲು ಬೇರೆ ಏನಾದ್ರೂ ಈ ಎಜುಕೇಶನ್ ಇದಕ್ಕೆ ನಾವು ಹಿಂಗ್ ಮಾಡ್ತೀವಿ, ಆ ತರ ಮಾಡ್ತೀವಿ, ಆ ತರ ಏನಾದ್ರೂ ಒಂದ್ ಸಣ್ಣದಾಗಿ ಮಾಡಬಹುದಾಗಿತ್ತು.
ಅಂದ್ರೆ ಇವಾಗ ಕೆಲವ್ರು ಏನ್ ಹೇಳ್ತಾರಂದ್ರೆ, ಇವಾಗ ಏನು ಶಕ್ತಿ ಯೋಜನೆ ಕೊಟ್ಟಿದಾರಲ್ಲ, ಆ ಶಕ್ತಿ ಯೋಜನೆಯಿಂದ ಎಷ್ಟು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ? ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರ್ಗಾಗಿರ್ಬೋದು, ಪ್ರತಿನಿತ್ಯ ಕೆಲಸಕ್ಕೆ ಓಡಾಡೋರ್ಗಾಗಿರ್ಬೋದು, ಅವರೆಲ್ಲರೂ ಕೂಡ ಒಂದ್ ರೀತಿ ಸೇವಿಂಗ್ಸ್ ಮಾಡಂಗ್ ಆಗ್ತಾ ಇದೆ. ಯಾಕಂದ್ರೆ ಒಂದ್ ಮನೇಲಿ ಮೂರಿಂದ ನಾಲ್ಕು ಜನ ಮಹಿಳೆಯರಿದ್ರೆ, ಒಂದು ಒಬ್ರು ಜೆಂಟ್ಸ್ ಇದ್ರೆ ಅದು ಟಿಕೆಟ್ ಪ್ರೈಸ್ ಏನೋ ಜಾಸ್ತಿ ಆಗಿದೆ, ಬಟ್ ಇಲ್ಲಿ ಮೂರ್ನಾಲ್ಕು ಜನ ಕಡಿಮೆ ಆಗಿದೆಯಲ್ಲ ಅನ್ನೋ ರೀತಿ ಮಾತನಾಡ್ತಾರೆ.
ಮೇಡಮ್ ನೀವು ಹಾಗೆ ಅನ್ಕೊಂಡಿದ್ದೀರಾ, ಬಟ್ ಲಾಸ್ ಅಂತೂ ಆಗ್ತದೆ ಅಲ್ವಾ ಗೌರ್ಮೆಂಟ್ಗೆ?
ಸಾರಿ,
ಲಾಸ್ ಅಂತೂ ಆಗ್ತದೆ ಅಲ್ವಾ? ಎಷ್ಟು ಜನ ಬಿ ಟಿ ಎಸ್ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ಬಿಟ್ಟು ಎಷ್ಟೋ ಜನ ಡ್ರೈವರ್ಸ್ಗೆ ಮತ್ತೆ ಕಂಡಕ್ಟರ್ಸ್ಗೆ ಇನ್ನ ಸ್ಯಾಲರಿನೇ ಬಂದಿಲ್ಲ ಅಂತ ಹೇಳೋರು ಎಷ್ಟೊಂದು ಜನ ಇದಾರಲ್ವಾ?
ಹೌದು. ಹ್ಮ್ ಹೌದು ಹೌದು.
ಸೊ ಯಾವ್ದನ್ನು ಫ್ರೀಯಾಗಿ ತಗೊಳ್ಬಾರ್ದು, ಅದಕ್ಕೆ ಬೆಲೆ ಇರೋದಿಲ್ಲ. ಅದಕ್ಕೆ ಏನ್ ಕೊಡ್ಬೇಕೋ ಅದನ್ನ ಕೊಡ್ಲೇಬೇಕು.
ಹ್ಮ್ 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 ಅಂದ್ರೆ
ಆಫ್ಟರ್ ಆಲ್ ಒಂದ್ ಮ್ಯಾಕ್ಸಿಮಮ್ ಎಷ್ಟಿರುತ್ತೆ ಮೇಡಮ್ ಚಾರ್ಜಸ್? ಹತ್ತು ರೂಪಾಯಿ ಇರಬಹುದಾ?
ಅಂದ್ರೆ ಇವಾಗ ನೀವು ಈ guarantee ಯೋಜನೆಗಳಲ್ಲಿ ಯಾವುದಕ್ಕೂ ಕೂಡ ಫಲಾನುಭವಿ ಅಲ್ಲ.
ಹತ್ತು ರೂಪಾಯಿ ನಾವು ಹೇಗೋ ಖರ್ಚು ಮಾಡ್ತೀವಲ್ಲ ಒಂದ್ ನಿಮಿಷದಲ್ಲಿ. ಖಂಡಿತ ಅಲ್ಲ,
ನಿಮ್ಮ ಮನೆಯಲ್ಲೂ ಕೂಡ ಯಾರು ಫಲಾನುಭವಿ ಅಲ್ವಾ?
ಇಲ್ಲ. ಹ್ಮ್
ಅಂದ್ರೆ ನೀವು ಹೇಳೋದೇನಂದ್ರೆ ಈ guarantee ಯೋಜನೆಯಿಂದ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚಾಗಿದೆ ಅನ್ನೋ ರೀತಿ.
ಅನಾನುಕೂಲನೇ ಜಾಸ್ತಿ ಆಗ್ತದೆ, ಅನಾನುಕೂಲನೇ ಜಾಸ್ತಿ ಆಗ್ತದೆ.
ಹ್ಮ್ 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 ಹ್ಮ್
ಫ್ರೀ ಬಸ್ ಬಂದ ತಕ್ಷಣ ಎಷ್ಟು ಜನ ಓಡಾಡೋರು ಜಾಸ್ತಿ ಆಗಿದ್ದಾರೆ ಹೆಣ್ಮಕ್ಳು,
ಹ್ಮ್ ಹ್ಮ್
ಹೌದಾ?
ಹೌದು. ಅಂದ್ರೆ ಅದ್ರಿಂದ ಏನಂದ್ರೆ ಕೆಲವರ ಅಭಿಪ್ರಾಯ, ವೇದ ಅವರೇ, ಕೆಲವರ ಅಭಿಪ್ರಾಯ ಏನಂದ್ರೆ
ಸೊ ಇದೆಲ್ಲ ಗೊತ್ತೋ ಗೊತ್ತಿಲ್ಲದೆ ಆಮೇಲೆ ಈ ಈ ತರ ಇವರೆಲ್ಲ ಫ್ರೀ ಚಾರ್ಜಸ್ ಕೊಟ್ಬಿಟ್ಟು ಇವಾಗ ಸ್ಟ್ಯಾಂಪ್ ಡ್ಯೂಟೀಸ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟಿದಾರಲ್ಲ ಮೇಡಮ್.
ಅಂದ್ರೆ ಕೆಲವರ ಅಭಿಪ್ರಾಯ ಏನಂದ್ರೆ ಫ್ರೀ ಬಸ್ ಕೊಟ್ಟಿರೋದ್ರಿಂದ ಮಹಿಳೆಯರಿಗೆ ಹೆಲ್ಪ್ ಆಗಿದೆ, ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಕಷ್ಟ ಆಗ್ತಾ ಇತ್ತು, ಅವ್ರ ಮನೇಲಿ ಹೋಗೋದಿಕ್ ಆಗ್ತಾ ಇರ್ಲಿಲ್ಲ.
ಮೇಡಮ್ ಸೊಸೈಟಿನಲ್ಲಿ ಬರೀ ಮಹಿಳೆಯರೊಬ್ರೇ ಇಲ್ಲ ಅಲ್ವಾ?
ಹೌದು ಹೌದು, ಮಹಿಳೆಯರು ಪುರುಷರು ಎಲ್ಲರೂ ಇದ್ದಾರೆ. ಆದ್ರೆ ಕೆಲವರು ಏನ್ ಹೇಳೋದಂದ್ರೆ ಕೆಲವ್ರು ಏನ್ ಹೇಳೋದಂದ್ರೆ ಮಹಿಳೆಯರಿಗೆ ಕೆಲವೊಬ್ರಿಗೆ ಮನೆಯಿಂದ ಈಚೆ ಹೋಗೋದಿಕ್ ಆಗ್ತಾ ಇರ್ಲಿಲ್ಲ, ಅವ್ರ- ಅವ್ರದೊಂದು ಆರ್ಥಿಕ ಪರಿಸ್ಥಿತಿ ಬಿಕ್ಕಟ್ಟಿರ್ತಾ ಇತ್ತು.
ಎಲ್ರು ಇದಾರಲ್ವಾ?
ಇವಾಗ ಫ್ರೀ ಬಸ್ ಕೊಟ್ಟಿರೋದ್ರಿಂದ ಅವ್ರು ಆರಾಮಾಗಿ ಓಡಾಡ್ತಾ ಇದಾರೆ, ಆ ರೀತಿ ಅನುಕೂಲ ಆಗಿದೆ. ಗಾರ್ಮೆಂಟ್ಸ್ ಅವರು ಒಂದ್ ಎರಡ್ ಮೂರ್ ಸಾವಿರ ತಿಂಗಳು ಉಳಿಸಿದ್ರು ಕೂಡ ಅದು ಅವ್ರಿಗೆ ಬೇರೆ ಖರ್ಚಾಗುತ್ತೆ ಅನ್ನೋ ರೀತಿ.
ನೀವ್ ಅನ್ಕೊಂತೀವಿ ಉಳಿಸ್ತಾ ಇದೀವಿ ಅಂತ, ಖಂಡಿತ ಉಳ್ಸಿರೋದಿಲ್ಲ, ಬೇರೆ ಎಲ್ಲೋ ಒಂದ್ ಕಡೆ ಖರ್ಚಾಗಿರುತ್ತೆ.
ಹ್ಮ್ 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 ಹ್ಮ್
ಅದ್ ಅಲ್ಲಿ ಉಳಿಯತ್ತಲ್ಲ ಅಂತ ಇನ್ನೇನೋ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಅದಕ್ಕೆ ಹೋಗುವಂಥದ್ದು ಅದಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ಗೌರ್ಮೆಂಟ್ಗೆ ಲಾಸ್ ಅಲ್ವಾ ಅದು? ಎಷ್ಟೋ ಜನ B T S bus, K S R T ಸಿನವ್ರಿಗೆ loss ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಒಂದ್ ನಾಲ್ಕು ಸಾವಿರ ಜಾಸ್ತಿ ಚೆನ್ನಾಗಿ ಕೆಲ್ ಸಂಬಳ ಕೊಟ್ರೆ ಅವರೇ ಅದನ್ನ ಇನ್ನೂ ಚೆನ್ನಾಗಿ ಅವರು ಇರಬಹುದಲ್ವಾ?
ಅಂದ್ರೆ ಇವಾಗ ಓಕೆ, ನೀವು ಗೃಹಲಕ್ಷ್ಮಿ ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಇದು ಯಾವ್ದನ್ನು ಕೂಡ ನೀವು ಅದ ಒಂದು ಸದ್ಬಳಕೆಯನ್ನ ಮಾಡ್ಕೋತಾ ಇಲ್ಲ, ನೀವು ನಿಮ್ಮಿಂದ ಅದು ಆ ಪ್ರಯೋಜನವನ್ನ ನೀವು ಪಡ್ಕೋತಾ ಇಲ್ಲ ನೀವು.
ಪಡ್ಕೋತಾನೂ ಇಲ್ಲ, ನಂಗೆ ಇಷ್ಟನೂ ಇಲ್ಲ ಆಕ್ಚುಲಿ ಫ್ರೀಯಾಗಿ ತಗೊಳೋದು.
ಅದೇ ಓಕೆ, ಗೃಹ ಜ್ಯೋತಿ ಇದೆಯಲ್ಲ, ಆ, ಉಚಿತ ವಿದ್ಯುತ್, ಆ ಯೋಜನೆನೂ ಕೂಡ ಪಡ್ಕೋತಾ ಇಲ್ವಾ?
ಯಾವುದು ಅಕ್ಕಿ ವಿತರಣೆನ?
ಗೃಹ ಜ್ಯೋತಿ
ಗೃಹ ಜ್ಯೋತಿ ಅಂದ್ರೆ ವಿದ್ಯುತ್ ಅಲ್ವಾ?
ಗೃಹ ಜ್ಯೋತಿ ಎಲ್ಲಾ ಕಡೆನೂ ಕೂಡ ಕರೆಂಟ್ ಎಷ್ಟು ಯೂನಿಟ್ ವರ್ಗು ಅಂತ ಅವ್ರ ಸರಾಸರಿ ವಿದ್ಯುತ್ ಏನಿರುತ್ತೆ?
ಅದೇ ಮೇಡಮ್ ನಾ ಹೇಳ್ತಾ ಇರೋದು, ಟೂ ಹಂಡ್ರೆಡ್ ಯೂನಿಟ್ಸ್ ಅಂತ ಹೇಳಿ ಮಾಡಿರ್ತಾರೆ. ಇವಾಗ ನಮ್ಮ ಮನೆಯಲ್ಲೆಲ್ಲ three forty five units.
ಹೌದು, ಅವ್ರು ಟೂ hundred unit ಅಂತ ಹೇಳಿ ಮಾಡಿದ್ರು, ಆದ್ರೆ ಟೂ ಹಂಡ್ರೆಡ್ ಯೂನಿಟ್ ಸಿಗ್ತಾ ಇಲ್ಲ. ಅವ್ರ ಸರಾಸರಿ ಏನಿರುತ್ತೆ ಅವ್ರ ಮನೆದು ಒಂದು ವರ್ಷದ್ದು ಆರು ತಿಂಗಳದ ಸರಾಸರಿಯನ್ನು ತಗೊಂಡು ಆ ಒಂದು ಸರಾಸರಿ ಮೇಲೆ ಫಿಕ್ಸ್ ಮಾಡಿರುವಂತದ್ದು.
Of course ಅವಾಗ ಏನಾಗ್ತದೆ ಅಂದ್ರೆ ಕೆಲವ್ರಿಗೆ ತುಂಬಾ ಫ್ರೀ ಆಗಿರೋರ್ಗೆ ಫ್ರೀ ಅಂತ ಕೊಟ್ಬಿಡ್ತಾರೆ, but above two hundred units use ಮಾಡೋರ್ಗೆ ನ್ಯಾಚುರಲಿ ಅದು ತುಂಬಾ ಬರ್ಡನ್ ಆಗ್ತದೆ.
hmm hmm ಹ್ಮ್
ನಮ್ಗೆ ರೆಗ್ಯುಲರ್ ಆಗಿ ಬರೋ ಎಲೆಕ್ಟ್ರಿಸಿಟಿ ಬಿಲ್ಗಿಂತ ಜಾಸ್ತಿ ಬರುತ್ತೆ.
ಹ್ಮ್ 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 ಹ್ಮ್
ಪರ್ ಯೂನಿಟ್ ಜಾಸ್ತಿ ಮಾಡಿದಾರಲ್ವಾ?
ಹ್ಮ್ ಹೌದು.
ಸೊ ನಮಗೆ ರೆಗ್ಯುಲರ್ ಆಗಿ ಬರೋ ಎಲೆಕ್ಟ್ರಿಸಿಟಿಗಿಂತ ಜಾಸ್ತಿ ಬರ್ತಾ ಇದೆ. ಮೊದಲು ಹೆಂಗಿತ್ತು ಎಲೆಕ್ಟ್ರಿಸಿಟಿ ಬಿಲ್ ಅಲ್ಲಿ, ಅಪ್ ಟು ಹಂಡ್ರೆಡ್ ಯೂನಿಟ್ಸ್ ಇಷ್ಟು ಅಮೌಂಟು, ಎಬೋವ್ ಹಂಡ್ರೆಡ್ ಯೂನಿಟ್ಸ್ ಇಷ್ಟು ಅಮೌಂಟು ಅಂತ ಬೈಫರ್ಕೇಶನ್ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನೀವು ನೋಡಿದಿರಾ ಅನ್ಸುತ್ತೆ ಕೆ ಇ ಬಿ ಬಿಲ್ ನಲ್ಲಿ.
ಹ್ಮ್ ಹೌದು ಹೌದು.
ಸೊ ಇವಾಗ ಹಂಗಲ್ಲ, ಎಬೋವ್ ಇಷ್ಟು ಅಂದ್ರೆ ಅಷ್ಟು ಡೈರೆಕ್ಟ್ ಆಗಿ ಅಮೌಂಟ್ ಹಾಕಿರ್ತಾರೆ.
ಹ್ಮ್
ಸೆವೆನ್ ರುಪೀಸೋ ನೈನ್ ರುಪೀಸೋ ಏನೋ ಮಾಡಿರ್ತಾರೆ. ಮೊದಲು ಹಂಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಮಗ್ ಲಾಸ್ ಅಲ್ವಾ?
ಹೌದು. ಅಂದ್ರೆ ಕೆಲವೊಂದು ದೃಷ್ಟಿಯಿಂದ ಕೆಲವೊಬ್ರು ದೃಷ್ಟಿಯಿಂದ ಅನುಕೂಲ ಆಗ್ತಾ ಇಲ್ಲ, ಕೆಲವೊಬ್ರು ದೃಷ್ಟಿಯಿಂದ ಅನುಕೂಲ ಆಗ್ತಾ ಇದೆ. ಅಂದ್ರೆ ಅವರವರ ಒಂದು ಇಂಟೆನ್ಷನ್ ಯಾವ ತರ ಇರುತ್ತೋ ಆ ರೀತಿ ಕೆಲವೊಬ್ರು ಅಷ್ಟು ಜನ ಪಬ್ಲಿಕ್ಸ್ ಕೂಡ ಹೇಳುವಂತದ್ದು. ಇವಾಗ ಒಟ್ಟಾರೆಯಾಗಿ ನೀವ್ ಹೇಳೋದಂದ್ರೆ ಅನುಕೂಲ ಆಗ್ತಾ ಇಲ್ಲ, ನಾವ್ ಅದನ್ನ ಪಡ್ಕೋತಾನೂ ಇಲ್ಲ, ಸೊ guarantee ಕೊಡಬಾರ್ದಿತ್ತು ಅಂತ ನೀವ್ ಹೇಳ್ತೀರಾ.
ಅದು ಸದ್ಬಳಕೆ ಆಯ್ತು ಅಂತ ಹೇಳಿದ್ರೆ ತುಂಬಾ ಸಂತೋಷ ಮೇಡಮ್. ಆದ್ರೆ ಸದ್ಬಳಕೆ ಆಗಿರೋ ದುರ್ಬಳಕೆ ಆಯ್ತು ಅಂತ ಹೇಳಿದ್ರೆ ಯಾರಿಗೂ ಸಂತೋಷ ಇರೋದಿಲ್ಲ. ಮತ್ತೆ ಯಾವ್ದನ್ನು ಫ್ರೀಯಾಗಿ ಕೊಡಬಾರ್ದು. ಫ್ರೀಯಾಗಿ ಕೊಡ್ತು ಅಂತ ಹೇಳಿದ್ರೆ ಅದಕ್ಕೊಂದು ಬೆಲೆ ಇರಲ್ಲ.
ಓಕೆ ವೇದ ಅವರೇ, thank you thank you so much ಒಂದಷ್ಟು ವಿಚಾರಗಳನ್ನ ನಮ್ಮ ಮಯೂರ ಟಿವಿ ಜೊತೆ ಹಂಚ್ಕೊಂಡಿದ್ದಕ್ಕಾಗಿ. ಎಸ್ ವೀಕ್ಷಕರೇ, ಇವಾಗ ವೇದ ಅವರು ಹೇಳಿದ್ದು ಇರುವಂತ ಐದು guarantee ಯೋಜನೆಗಳಲ್ಲೂ ಯಾವುದೇ ರೀತಿಯಾದಂಥ ಯೋಜನೆಯನ್ನು ಅವ್ರು ಪಡ್ಕೋತಾ ಇಲ್ಲ, ಅವ್ರು ಅವರಾಗ್ಲಿ ಅಥವಾ ಅವ್ರ ಮನೆಯವರಾಗ್ಲಿ ಯಾವುದಕ್ಕೂ ಕೂಡ ಫಲಾನುಭವಿಗಳಾಗಿಲ್ಲ ಅಂತ ಕೂಡ ಅವ್ರು ಹೇಳಿರುವಂತದ್ದು. ಯಾಕಂದ್ರೆ ಕೆಲವೊಂದು ಕೊಟ್ಟು ತಗೋತಾ ಇದ್ದಾರೆ, ಎಲ್ಲೂ ಕೂಡ ನಾವು ಸೇವ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಸುಮ್ಮನೆ ಅದು ಕೊಡ್ತಾ ಇದೀವಿ ಅಂತ ಹೇಳುವಂಥದ್ದು. ಯುವ ನಿಧಿ ವಿಚಾರದಲ್ಲಿ ನಿರುದ್ಯೋಗಿಗಳಿಗೆ ಮೂರ್ ಸಾವಿರ ಹಣವನ್ನ ಕೊಡೋ ಬದಲು ಅದನ್ನ ನಿರುದ್ಯೋಗಿಗಳಿಗೆ ಬೇಕಾಗಿರೋದು ಮೂರ್ ಸಾವಿರ ಹಣ ಅಲ್ಲ, ಕೆಲಸ ಬೇಕಾಗಿರುವಂಥದ್ದು. ಕೆಲಸ ಕೊಡುವಂತ ನಿಟ್ಟಿನಲ್ಲಿ ಮಾಡಿದ್ರೆ ಎಷ್ಟೋ ತೊಂದರೆಗಳಿಗೆ ಸ ಆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಂಗಾಗತ್ತೆ. ಮೂರ್ ಸಾವಿರ ಈಗಿನ ಒಂದು ಆಗಿರುವಂತ ದುಬಾರಿ ಬೆಲೆ ಏರಿಕೆಯಲ್ಲಿ ಯಾವುದಕ್ಕೂ ಕೂಡ ಯಾರಿಗೂ ಕೂಡ ಸಾಕಾಗೋದಿಲ್ಲ. ಆಗಿರ್ಬೇಕಿದ್ರೆ ಮೂರ್ ಸಾವಿರ ಹಣವನ್ನ ಕೊಡೋದ್ರ ಬದಲು ವಿದ್ಯಾರ್ಥಿಗಳಿಗೆ ಓದನ್ನ ಮುಗಿಸಿರೋರ್ಗೆ ಕೆಲಸ ಕೊಡುವಂತ ನಿಟ್ಟಿನಲ್ಲಿ ಕೆಲಸ ಕೊಡುವಂತ ನಿಟ್ಟಿನಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ರೆ ಇರುವಂತ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರ ಸಿಗುತ್ತೆ ಅಂತ ಹೇಳಿ ವೇದ ಅವರು ಮಾತನಾಡಿರುವಂತದ್ದು. ಇದೀಗ ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಮತ್ತೊಬ್ರು ಪಬ್ಲಿಕ್ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ,
ಹಲೋ
ನಮಸ್ತೆ ಮೇಡಮ್,
ಮೇಡಮ್, ನಮಸ್ಕಾರ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾನು ನಾನು ಕರೆ ಮಾಡ್ತಿಲ್ಲ ಮೇಡಮ್, ನೀವೇ ಮಾಡಿದ್ದು ನನಗೆ.
ನಿಮ್ ಹೆಸರು?
ಹಲೋ ಮೇಡಮ್, ಸ್ವಲ್ಪ ಜೋರಾಗಿ ಮಾತಾಡಿ, ಎಲ್ಲೋ ಮಾತಾಡೋದಂತ ಕೇಳಿಸ್ತಾ ಇದೆ.
ಹಲೋ, ನಿಮ್ ಹೆಸರು?
ನನ್ನ ಹೆಸರು ಮಂಜುಳಾ ಮೇಡಮ್.
ಸಾರಿ,
ಮಂಜುಳಾ ಮಂಜುಳಾ.
ಆ ಮನ್ ಮಂಜುಳ ಅವರೇ, ಇವಾಗ ಏನು guarantee ಯೋಜನೆ ಇದೆಯಲ್ಲ, ಆ ಐದು ಯೋಜನೆಗಳ ನೀವು ಪಡ್ಕೊಂಡಿದ್ದೀರಾ?
ಹ್ಞೂ ಮೇಡಮ್, ಖಂಡಿತ ಐದು guarantee ಯೋಜನೆಗಳು ಪಡ್ಕೊಂಡಿದ್ದೀನಿ ಮೇಡಮ್.
ಅದರಿಂದ ನಿಮ್ಗೆ ಅನುಕೂಲ ಆಗಿದ್ಯಾ?
ಅನುಕೂಲ ಆಗಿದೆ ಮೇಡಮ್.
ಅಂದ್ರೆ ಯಾವ ರೀತಿ ಅನುಕೂಲ ಆಗಿದೆ?
ಏನ ಮೇಡಮ್, ಅದು ಅನುಕೂಲ ಅಂದ್ರೆ ನನ್ನೊಬ್ಬಳಿಗೆ ನನ್ನೊಬ್ಬಳ ಅನುಕೂಲ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಈ guarantee ಐದು ಯೋಜನೆಗಳನ್ನ ಯಾರು ಪಡ್ಕೊಂಡಿದ್ದಾರೋ ಅಂತ ಎಲ್ಲ ಮಹಿಳೆಯರಿಗೂ ಕೂಡ ಅನುಕೂಲ ಆಗಿದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಎಷ್ಟೋ ಮನೆಗಳಲ್ಲಿ ಈಗ ನಾನು ಒಬ್ಬ ಕಲಾವಿದೆ ಮೇಡಮ್.
ಹ್ಮ್ ಹ್ಮ್
ಬೀದಿ ನಾಟಕದ ಕಲಾವಿದೆ ಮಂಜುಳಾ ಆಲ್ದಳ್ಳಿ ಅಂತ ಹೇಳಿ ನಮ್ದೊಂದು ಅರುಣೋದಯ ಕಲಾ ತಂಡ ಅಂತಿದೆ, ಅದ್ರ ಅಧ್ಯಕ್ಷರು ನಾನು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬ ಹೆಣ್ಮಕ್ಳು ಆ ಅವ್ರಿಗೆ ಎಲ್ಲಾದ್ರೂ ಹೋಗ್ಬೇಕು ಮಾಡ್ಬೇಕು ಅಂತ ಅಂದಾಗ ಪ್ರತಿನಿತ್ಯವೂ ಕೂಡ ಗಂಡನ ಕೈಲಿ ಕಾಸನ್ನ ಕಾಯ್ಕೊಂಡು ನಿಂತ್ಕೋಬೇಕಾಗಿತ್ತು. ಒಬ್ಬ ಹೆಣ್ಮಗಳು ತಂದೆನಾಗ್ಬೋದು, ಅಥವಾ ಒಬ್ಬ ಹೆಂಡತಿ ಗಂಡನಾಗ್ಬೋದು, ಒಬ್ಬ ಸೊಸೆ ಮಾವ ಅತ್ತೆನಾಗ್ಬೋದು, ಅವ್ರ ಕೈ ಕೆಳಗಡೆ ಕಾಯ್ಕೊಂಡು ನಿಂತ್ಕೋಬೇಕಿತ್ತು ಎಲ್ಲಾದ್ರೂ ಹೋಗ್ಬೇಕಂದಾಗ.
ಹ್ಮ್ ಹ್ಮ್ ಹ್ಮ್
ಬಸ್ ಚಾರ್ಜ್ ಆಗ್ಬೋದು, ಮತ್ತೊಂದಕ್ಕಾಗ್ಬೋದು.
ಹ್ಮ್
ಈಗ ಶಕ್ತಿ ಯೋಜನೆ ಬಂದಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಸುಲಲಿತವಾಗಿ ಸುಲಭವಾಗಿ ಎಲ್ಲಾ ಕಡೆ ಅವ್ರಿಗೆ ಬೇಕಾದ ಕಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅನುಕೂಲ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ಶಕ್ತಿ ಯೋಜನೆಯಿಂದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಪ್ರಯಾಣ ಮಾಡ್ಲಿಕ್ಕೆ ತುಂಬಾ ಅನುಕೂಲಕರವಾಗಿದೆ.
ಅಷ್ಟೇ ಕೆಲವೊಂದಷ್ಟು ಕಡೆ ತೊಂದ್ರೆನೂ ಆಗಿದೆಯಲ್ಲ, ಇವಾಗ ಓಡಾಡ್ಬೇಕಿದ್ರೆ ಸೀಟ್ಗೋಸ್ಕರ ಜಗಳ ಆಗುವಂತದ್ದು ಮಹಿಳೆಯರ ಮಹಿಳೆಯರ ನಡುವೆನೆ, ಅಥವಾ ಯಾರಾದ್ರೂ ವಯಸ್ಸಾಗಿರೋರು ಇದ್ರೆ ಕೆಲವೊಂದ್ ಟೈಮ್ ಅವ್ರಿಗೆ ಸೀಟೇ ಸಿಗದೆ ಇರುವಂತದ್ದು, ಅಲ್ಲಿ ಏನಪ್ಪಾ ಸೀನಿಯರ್ ಸಿಟಿಸನ್ ಅಂತ ಇದ್ರು ಕೂಡ ಅವ್ರಿಗೆ ಕೊಡದೇ ಇರುವಂತದ್ದು, ಇದೆಲ್ಲ ಒಂದಷ್ಟು ಸಮಸ್ಯೆನೂ ಆಗಿದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಗಾಗಿ ಕಂಡ್ ಮೇಡಮ್, ನಾವು ಸಮಸ್ಯೆಗಳಾಗಿದೆ, ಸಮಸ್ಯೆಗಳನ್ನ ಮಾಡ್ಕೊಂಡಿರೋರು ನಾವೇ.
ಹೌದು.
ಸಮಸ್ಯೆಗಳು ಯಾಕೆ ಆಗ್ತವೆ ಅಂತಂದಾಗ, ಯೋಜನೆಗಳಿದ್ದಾಗ ಅದನ್ನ ನಾವು ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊ ಪಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಹೆಣ್ಣು ಮಕ್ಕಳಿಗೆ ಏನು ಒಂದು ಆಸೆ ಅಂತಂದ್ರೆ, ಆಸೆ ಅನ್ನೋದ್ಕಿಂತ ಅದನ್ನ ನಾವೇನ್ ಹೇಳ್ಬೇಕು, ನಾ ಇದೇ ನಾನು ಎಲ್ಲಾದ್ರೂ ಪ್ರೇಕ್ಷಣೀಯ ಸ್ಥಳ ನೋಡ್ಬಿಡ್ಬೇಕು, ನನ್ಗೆ ಸಮಯ ಸಿಕ್ತಿದೆ ಅನ್ನೋ ತರಾತುರಿ ಆತರದಲ್ಲಿ ಅವ್ರು ಹೋಗಿ, ಆಮೇಲೆ ಸ್ವಲ್ಪ ಹೆಣ್ಮಕ್ಳಿಗೆ ತಾಳ್ಮೆ ಅನ್ನೋದು ಎಲ್ಲ ಒಂದ್ ಕಡೆ ಕಡಿಮೆ ಇರ್ತದೆ.
ಹ್ಮ್ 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 ಹ್ಮ್
ಎಲ್ಲೋದ್ರೂ ಕೂಡ ಅವ್ರೇನಾಗ್ತದೆ, ನನಗ್ ಜಾಗ ಬೇಕು ನನಗ್ ಜಾಗ ಬೇಕು ಅನ್ನೋ ಇದ್ರಲ್ಲಿ ಜಾಗ ಹಿಡ್ಕೊಳ್ಳೋದ್ರಲ್ಲಿ ಈ ತರದ ಗುದ್ದಾಟಗಳಾಗಿದೆ ವಿನಃ ಇದು ಯೋಜನೆಯ ದುರುಪಯೋಗ ಅಲ್ಲ ಮೇಡಮ್.
ಹ್ಮ್ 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 ಇವಾಗ ಯುವ ನಿಧಿ ಯೋಜನೆಯನ್ನ ಪಡ್ಕೋತಾ ಇದ್ದಾರಾ ನಿಮ್ ಮನೇಲಿ ಯಾರಾದ್ರೂ?
ಹ್ಮ್ ಇಲ್ಲ ಮೇಡಮ್, ನಮ್ಮನೇಲಿ ಯುವ ಯುವ ನಿಧಿ ಯೋಜನೆ ಇಲ್ಲ. ನಮ್ಗೆ ಒಬ್ಬ ಮಗ ಮದ್ವೆ ಆಗ್ಬಿಟ್ಟಿದೆ, ಹಾಗಾಗಿ ನನ್ನ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅವ್ರಿಗೆ ಅನುಕೂಲ ಆಗ್ತಾ ಇದೆ.
ಹ್ಮ್ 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 ಗೃಹಲಕ್ಷ್ಮಿ ಯೋಜನೆ?
ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಇದೆಯಲ್ಲ ಮೇಡಮ್, ಇದು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ತುಂಬಾ ಅನುಕೂಲಕರವಾಗಿದೆ.
ಹೌದು ಹೌದು.
ಫಾರ್ ಎಕ್ಸಾಂಪಲ್ ಹೆಂಗಪ್ಪ ಅಂತಂದ್ರೆ ಈಗ ನೋಡಿ, ಹೇಳಿ ಮೇಡಮ್.
ಆದ್ರೆ ಇವಾಗ ಮೂರ್ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಲ್ಲ? ಇವಾಗ ಅನುಕೂಲ ಆಗಿದೆ ಸರಿ, ಆದ್ರೆ ಮೂರ್ನಾಲ್ಕು ತಿಂಗಳಿಂದ ಹಣ ಇನ್ನ ಬಿಡುಗಡೆ ಆಗಿಲ್ಲ.
ಹಾ, ಈಗ ಅದನ್ನ ಹೇಳಕ್ಕೆ ಬಂದೆ ಮೇಡಮ್, ಅದನ್ನ ಹೇಳಕ್ಕೆ ಬಂದೆ ನೋಡಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಆಲ್ರೆಡಿ ಇಪ್ಪತ್ತು ತಿಂಗಳು ತಗೊಂಡಿದ್ದಾರೆ ಆಲ್ರೆಡಿ.
ಹ್ಮ್
ಹ್ಮ್ ಇಪ್ಪತ್ತು ತಿಂಗಳಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ತಗೊಂಡಿದ್ದಾರೆ, ಕ್ಷಮೆ ಇರ್ಲಿ, ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ತಗೊಂಡಿಲ್ಲ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಮುಂದಕ್ಕೆ ಬರ್ತಾ ಇಲ್ಲ ಅಂತ ಅನ್ನೋದು ಕೂಡ ನನ್ ನಾನು ಅದನ್ನ ಹೇಳಕ್ ಬಂದೆ. ಯೋಜನೆಯ ಅದು ಯಾವುದೇ ಸರ್ಕಾರ ಆಗ್ಲಿ ಮೇಡಮ್, ಕೊಟ್ಟಾಗ ಯೋಜನೆಗಳನ್ನ ಸಫಲಗೊಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಸರ್ಕಾರಕ್ಕೆ ಆ ಲಾಭ ಸಿಗ ಲಾಸ್ ಆಗಿದೆಯೋ ಅಥವಾ ನಷ್ಟ ಆಗಿದೆಯೋ ಅನ್ನೋದು ಮುಖ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸರ್ಕಾರ ಆಗ್ಲಿ ಯೋಜನೆಗಳನ್ನ ಜನರಿಗೆ ಬಿಟ್ಟಾಗ ಅದನ್ನ ನಿರಂತರವಾಗಿ ನಡ್ಸ್ಕೊಂಡು ಹೋಗ್ಬೇಕು ಮೇಡಮ್.
ಹ್ಮ್ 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 ಹ್ಮ್
ಈಗ ನಡೆಸದೇ ಇರೋದ್ರಿಂದ ಈಗ ಹೆಣ್ಣು ಮಕ್ಳಿಗೆ ಎಷ್ಟೋ ಹೆಣ್ಣು ಮಕ್ಳಿಗೆ ಈ ಎರಡ್ ಸಾವಿರ ರೂಪಾಯಿಂದ ಎಷ್ಟಾಗ್ ಏನಾಗ್ತಾ ಇತ್ತು ಅಂತಂದ್ರೆ, ಒಂದು ಮನೆಗೆ ಹೋದವ್ರು ಬಂದವ್ರ ನೋಡ್ಕೊಳ್ಳುವಂಥದ್ದಾಗ್ಬೋದು, ಅಥವಾ ಯಾರಾದ್ರೂ ಅನಾರೋಗ್ಯದಿಂದ ತುತ್ತಾದಾಗ ಒಂದ್ ಮಾತ್ರೆ ತಗೊಳ್ಳುವಂತದ್ದಾಗ್ಬೋದು, ಒಂದ್ ಹಣ್ಣು ತಗೊಳ್ಳುವಂತದ್ದಾಗ್ಬೋದು, ಅಥವಾ ಅವ್ರ ಆಸೆ ಏನೇ ಇರ್ತದೆ ಒಂದು ಬೇಡಿಕೆ ಅಂತ ಒಂದು ವಸ್ತು ತಗೊಳ್ಬೇಕು ಅಂತ ಅದನ್ನ ಆಗ್ಬೋದು.
ಹ್ಮ್ ಹ್ಮ್
ಬಡತನ ಕುಟುಂಬಗಳಿಗೆ ಅವ್ರ ಮಕ್ಕಳಿಗೆ ಓದಿಸೋದಾಗ್ಬೋದು, ಫೀಸ್ ಕಟ್ಟೋದಾಗ್ಬೋದು, ಹೀಗೆ ಎಲ್ಲ ತರದಕ್ಕೂ ಅನುಕೂಲ ಆಗ್ತಿತ್ತು ಮೇಡಮ್.
ಹ್ಮ್ ಹ್ಮ್
ಈಗ ಮೂರು ತಿಂಗಳಿಂದ ನಿಂತಿರೋದ್ರಿಂದ ಹೆಣ್ಮಕ್ಳು
ಅಂದ್ರೆ ಇವಾಗ ಏನಂದ್ರೆ ಕೆಲವೊಂದಷ್ಟು ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಒಂದಷ್ಟು ಜನ ಇವಾಗ ಎಕ್ಸಾಂಪಲ್ ಬಸ್ ಡ್ರೈವರ್ಸ್ಗೆನೆ ತಗೊಂಡ್ರೆ ಕೆಲವೊಂದಷ್ಟು ಜನಕ್ಕೆ ಇನ್ನೂ ಸಂಬಳ ಆಗಿಲ್ಲ. ಯಾಕಂದ್ರೆ guarantee ಯೋಜನೆ ಕೊಟ್ಟಿದ್ದಾರೆ, ಹಣ ಎಲ್ಲ ಅಲ್ಲಿ ಖಾಲಿ ಆಗಿದೆ, ಹಾಗಾಗಿ ಎಲ್ಲೂ ಕೂಡ ಹಣ ಬಿಡುಗಡೆ ಆಗ್ತಾ ಇಲ್ಲ, ಸ್ಯಾಲ್ರಿ ಆಗ್ತಾ ಇಲ್ಲ ಅನ್ನೋ ಒಂದಷ್ಟು ಕಂಪ್ಲೇಂಟ್ಸ್ ಇದೆ.
ಹೌದು,
ಅದಕ್ಕೆ ಏನ್ ಹೇಳ್ತೀರಾ? ಇವಾಗ guarantee ಯೋಜನೆಯಿಂದ ಒಳ್ಳೇದಾಗಿದ್ರೆ ಅವ್ರಿಗೂ ಕೂಡ ಸಿಕ್ಬೇಕಿತ್ತಲ್ಲ.
ಅದನ್ನ ಸರ್ಕಾರ ನಿಭಾಯಿಸ್ಬೇಕು ಮೇಡಮ್. ಈಗ ನಾವು ಅದನ್ನ ಯೋಜನೆಗಳು ಕೊಟ್ಟಿದ್ದಾರೆ, ಅದನ್ನ ಬಳಸ್ಕೊಂಡಿದೀವಿ ಅನ್ನೋ ಬರೀ ಪಾಸಿಟಿವ್ ವಿಚಾರಗಳು ಮಾತ್ರ ಹೇಳೋಕ್ಕಾಗೋದಿಲ್ಲ, ನೆಗೆಟಿವ್ ಕೂಡ ನಾವ್ ಹೇಳ್ಬೇಕಾಗುತ್ತೆ.
ಹೌದು ಹೌದು.
ಸರ್ಕಾರ ಯೋಜನೆಗಳನ್ನ ಕೊಟ್ಟ ಮೇಲೆ ಅದನ್ನ ಸುಲಲಿತವಾಗಿ ನಡೆಸಬೇಕಾದಂತದ್ದು ಸರ್ ಸರ್ಕಾರದ ಕರ್ತವ್ಯ.
ಹ್ಮ್
ಸರ್ಕಾರ ನಡೆಸಲಿಲ್ಲ ಅಂತಂದ್ರೆ ಏನ್ ಮಾಡ್ತಾರೆ, ಜನಗಳು ಮತ್ತೆ ತಿರುಗಿ ಬೀಳ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಆಗದಂಗೆ ನೋಡ್ಕೋಬೇಕಾದದ್ದು ಸರ್ಕಾರದ ಕರ್ತವ್ಯ.
ಹ್ಮ್ ಅಂದ್ರೆ ಇವಾಗ guarantee ಯೋಜನೆಯಿಂದ ಅನುಕೂಲ ಆಗಿದೆಯಾ ಅಥವಾ ಆಗಿಲ್ವಾ?
ಖಂಡಿತ guarantee ಯೋಜನೆಗಳಿಂದ ಅನುಕೂಲ ಆಗಿದೆ ಮೇಡಮ್. ಆದ್ರೆ ನಿಂತೋದಾಗ ಅನಾನುಕೂಲಗಳು ಶುರು ಆಗ್ತಾವಲ್ಲ, ಅದಾಗದಂಗೆ ನೋಡ್ಕೋಬೇಕು madam.
ಹ್ಮ್ ಹ್ಮ್ Hmm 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 okay, thank you thank you so much ಒಂದಷ್ಟು ಮಾತುಕತೆಗಳನ್ನ ನಮ್ಮ ಒಂದು ಮಯೂರ ಟಿವಿ ಜೊತೆ ಮಾತನಾಡೋದಕ್ಕೆ ನಮ್ಮ ಒಂದು hello public ಕಾರ್ಯಕ್ರಮದಲ್ಲಿ. ಎಸ್ ವೀಕ್ಷಕರೇ, ಒಂದು ವಿಚಾರ ಅಂತ ಹೇಳಿದಾಗ ನಾನು ಆಗ್ಲೇ ಹೇಳ್ದಾಗೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಪಾಸಿಟಿವ್ ಹೇಳೋರು ನೆಗೆಟಿವ್ ಹೇಳ್ಬಾರ್ದು ಅಂತನೂ ಏನೂ ಇಲ್ಲ. ಅಥವಾ ಆ ಒಂದು ವಿಚಾರದ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುವಂಥವ್ರು ಕೆಲವೊಂದಷ್ಟು ಸಮಯದಲ್ಲಿ ಪಾಸಿಟಿವ್ ಆಗಿ ಮಾತ್ಲಾ ಮಾತನಾಡಬಾರ್ದು ಅಂತ ಕೂಡ ಎಲ್ಲೂ ಇಲ್ಲ. ಹಾಗಾಗಿ ಕೆಲವೊಬ್ರು ಕಡಾಖಂಡಿತವಾಗಿಯೂ ಇಲ್ಲ, ಇದು ಕೊಡ್ಲೇಬಾರ್ದಾಗಿತ್ತು, ಈ ಯೋಜನೆಗಳನ್ನ ಬಿಡಬಾರ್ದಾಗಿತ್ತು, ಅದರಿಂದ ಎಷ್ಟೋ ತೊಂದರೆಗಳಾಗಿದೆ, ಎಷ್ಟೋ ಅವ್ಯವಸ್ಥೆಗಳಾಗಿದೆ ಅನ್ನೋರು ಇದ್ದಾರೆ. ಅವ್ಯವಸ್ಥೆ ಆಗಿರೋದು ನಿಜ, ಅವ್ಯವಸ್ಥೆ ಜೊತೆಗೆ ಒಂದಷ್ಟು ವ್ಯವಸ್ಥಿತವಾಗಿಯೂ ಕೂಡ ಹೋಗ್ತಾ ಇದೆ ಅಂತ ಹೇಳಿರೋರು ಕೂಡ ಇದ್ದಾರೆ. ಯಾಕಂದ್ರೆ ನಾವು ಎರಡ್ ಮೂರು ದಿನದಿಂದ ಈ ಒಂದು guarantee ವಿಚಾರವಾಗಿ ಚರ್ಚೆ ಮಾಡ್ತಾ ಹೋಗ್ತಾ ಇದೀವಿ. ಕಾರಣ ಏನಂದ್ರೆ ಇವಾಗ ಅತಿ ಹೆಚ್ಚು ಚಾಲ್ತಿಯಲ್ಲಿರೋದು, ಚರ್ಚೆಯಲ್ಲಿರೋದು guarantee ಯೋಜನೆ. ಯಾಕಂದ್ರೆ ಮೂರ್ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಈ ಎರಡು ಈ ಎರಡೂ ಯೋಜನೆಗಳ ಹಣ ಇನ್ನೂ ಕೂಡ ಯಾರ ಖಾತೆಗೂ ಹೋಗಿಲ್ಲ. ಆ ಒಂದು ವಿಚಾರವಾಗಿ ಈ ಒಂದು ವಿಚಾರ ಚರ್ಚೆಯಲ್ಲಿದೆ. ಈ ಒಂದು ವಿಚಾರವಾಗಿ ಡಿ ಸಿ ಎಂ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ D C M D K Shivakumar ಅವರು ಹೇಳೋ ಪ್ರಕಾರ ಹಣ ಖಾತೆಗೆ ಜಮಾ ಆಗಿಲ್ಲ ಅನ್ನೋ ವಿಚಾರವೇ ನಮ್ ನಮಗೆ ತಲುಪಿರ್ಲಿಲ್ಲ. ಆ ವಿಚಾರ ತಲುಪಿದೆ, ಆದಷ್ಟು ಬೇಗ ನಾವು ಹಣವನ್ನ ಖಾತೆಗೆ ಜಮಾ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಆದಷ್ಟು ಬೇಗ ಈ ತಿಂಗಳೊಳಗಡೆನೆ ಹಣವನ್ನ ಜಮೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮುಂದೆ ದಿನಗಳಲ್ಲಿ ನೋಡ್ಬೇಕು ಯಾವ ರೀತಿ ಆಗುತ್ತೆ ಅನ್ನೋದನ್ನ ಕೂಡ. ಎಸ್, ಇವಾಗ ಇನ್ನೊಬ್ರು ಪಬ್ಲಿಕ್ ರೆಡಿ ಆಗಿದ್ದಾರೆ ಮಾತನಾಡೋದಕ್ಕೆ, ಮಾತನಾಡಿಸ್ತಾ ಹೋಗೋಣ. ಹಲೋ
ನಮಸ್ಕಾರ ಮೇಡಮ್ ಅವರೇ,
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶಂಭುಗೌಡ,
ಶಂಭುಗೌಡ.
Retired principal.
ಹಾ, ಹೇಳಿ ಸರ್.
ನಾನು ಪಂಚ ಕಲ್ಯಾಣ guarantee ಬಗ್ಗೆ ಮಾತಾಡೋಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹಾ ಸರ್, ಇವಾಗ guarantee ಯೋಜನೆಯಿಂದ ಏನು ಅನುಕೂಲ ಆಗಿದ್ಯಾ? ನಿಮ್ಮ ಮನೇಲಿರೋರು ಯಾರಾದ್ರೂ ಹೆಣ್ಮಕ್ಳು ಆ ಒಂದು ಯೋಜನೆಗಳನ್ನ ಬಳಸ್ಕೋತಾ ಇದ್ದಾರಾ ಹೇಗೆ?
ಬರ್ತಾ ಇದೆ ಮೇಡಮ್, ನಮ್ಮ ತಂಗಿದರಿಗೆ, ನಾದಿರಿಗೆ
ಹ್ಮ್ ಹ್ಮ್
ಎಲ್ಲರೂ ಬರ್ತಾ ಇದೆ,
ಹ್ಮ್
ಬರ್ಕೊತಾ ಇದ್ದಾರೆ.
ಇವಾಗ guarantee ಯೋಜನೆಯಿಂದ ಅನುಕೂಲ ಆಗಿದ್ಯಾ?
guarantee ಯೋಜನೆಯಿಂದ ಬಹಳಷ್ಟು ಅನುಕೂಲ ಆಗಿದೆ ಮೇಡಮ್ ಅವರೇ. ಈಗ ಒಂದು ರಾಜ್ಯ ಕಲ್ಯಾಣ ರಾಷ್ಟ್ರ ಅನಿಸ್ಕೋಬೇಕಾದ್ರೆ ಬಡವರಿಗೆ, ನಿರ್ಗತಿಕರಿಗೆ, ಮೈಗೂರಿಗೆ, ಮಹಿಳೆಯರಿಗೆ ಎಲ್ಲರೂ ಕೂಡ ಅನುಕೂಲ ಕಲ್ಪಿಸ್ಕೊಡ್ಬೇಕು ಸರ್ಕಾರದ ಕರ್ತವ್ಯ ಅದು. ಹೀಗೆ ಮಾಡ್ಕೊಟ್ಟಿದೆ, ಅನುಕೂಲ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಸಂವಿಧಾನದಲ್ಲೂ ಕೂಡ ಇದೆ.
ಹ್ಮ್
ಆ ಜನಗಳಿಗೆ ಯಾರು ಸ್ವಂತ ಸಂಪಾದನೆ ಮಾಡಿ ಅವಶ್ಯಕತೆ ಪೂರೈಕೆ ಸಾಧ್ಯ ಇಲ್ವೋ ಅಂತವ್ರಿಗೆ ಸರ್ಕಾರ ಅವರ ಸಹಕಾರಕ್ಕೆ ನಿಲ್ಬೇಕು ಅನ್ನೋದು ನಮ್ಮ ಸಂವಿಧಾನದಲ್ಲೂ ಕೂಡ ಇದೆ.
ಹ್ಮ್ ಹ್ಮ್
ಅದ್ರ ಪ್ರಕಾರ ಸರ್ಕಾರ ಮಾಡ್ಬೇಕಾಗಿದೆ.
ಹ್ಮ್ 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 ಹ್ಮ್
ಅದೇ ಲಂಚ ಅಲ್ಲ ಅದು.
ಹ್ಮ್
ಆ ಗ್ಯಾರಂಟಿಗಳು ಅಂತಂದ್ರೆ ಜನಗಳ ಅಭಿವೃದ್ಧಿಗಾಗಿ, ಅವರ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂತ ವೆಚ್ಚ ಇದು.
ಈ guarantee ಯೋಜನೆ ಬೇಡ ಅಂತ ವಿರೋಧ ಮಾಡೋರು ಕೂಡ ಕೂಡ ಇದಾರಲ್ಲ, ಅದಕ್ಕೇನ್ ಹೇಳ್ತೀರಾ ಸರ್?
ಯಾರು ವಿರೋಧ ಮಾಡ್ತಾ ಇದ್ದಾರೆ ಮೇಡಮ್ ಅವರೇ, ಅವರೇ ಕೂಡ ಅವರು ಕೆಲವು ರಾಜ್ಯಗಳಲ್ಲಿ ಇದ್ದಾರೆ, ಅಲ್ಲಿ ತಂದಿದ್ದಾರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಏನು guarantee ನ ವಿರೋಧ ಮಾಡ್ತಾ ಇದ್ದಾರೋ ಅವರು ಕೆಲವು ರಾಜ್ಯದ ಅಧಿಕಾರ ಇದ್ದಾರೆ, ಅಲ್ಲೂ ಅಪ್ಲೈ ರಾಜಕೀಯವಾಗಿ ನಾವು ಟೀಕೆ ಟಿಪ್ಪಣಿ ಮಾಡೋದು ಬೇಡಿ.
ಹ್ಮ್ ಹ್ಮ್ ಹ್ಮ್
ಅದ್ರಿಂದ ಏನ್ ಅನುಕೂಲ ಆಗಿದೆ ಅದು ಯೋಚನೆ ಮಾಡ್ಬೇಕು. ಸರ್ಕಾರಕ್ಕೆ ಹೊರೆಯಾಗಿದೆ ನಿಜ, ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹೊರೆಯಾಗಿದೆ ನಿಜ.
ಹ್ಮ್
ಅದನ್ನ ಸಂಗ್ರಹಿಸ್ಲಿಕ್ಕೆ ಅವ್ರು ಯೋಚನೆ ಮಾಡ್ಬೇಕೇ ವಿನ ಇದರಿಂದ ತೊಂದರೆ ಅಂತ ಅನ್ನಬಾರ್ದು.
ಹ್ಮ್ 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 ಅಂದ್ರೆ ಬಡವರ ಹೆಸರಲ್ಲಿ ಕೆಲವರು ಅವಶ್ಯಕತೆ ಇಲ್ದಿರೋರ್ಗೂ ಕೂಡ ಈ ಒಂದು ಯೋಜನೆ ಹೋಗ್ತಾ ಇದೆ, ಅವ್ರು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ಅಂತ.
ಅರ್ಹರಿಗೆ ತಲುಪಬೇಕಷ್ಟೇ ಇದು. ಅದನ್ನ ತಪ್ಪಿಸ್ಬೇಕು ಮೇಡಮ್. ಆಗ ಸರ್ಕಾರಕ್ಕೂ ಹೊರೆ ಕಡಿಮೆ ಆಗತ್ತೆ. ಉದಾಹರಣೆ, ಈಗ ಸ್ತ್ರೀ ಶಕ್ತಿ ಯೋಜನೆ ಉಚಿತ ಸಾರಿಗೆ ಕೊಟ್ಟಿದ್ದಾರೆ ಬಡವರಿಗೆ, ಸ್ತ್ರೀಯರು ಸರಿ ಅದು.
ಹ್ಮ್
ಈಗ ಡಿ ಸಿ ಹೆಂಡತಿ, ತಹಸೀಲ್ದಾರ್ ಹೆಂಡತಿ, ಕ್ಲಾಸ್ ಒನ್ ಆಫೀಸರ್ ಹೆಂಡತಿ ಕೂಡ ಉಚಿತವಾಗಿ ಹೋಗೋದು ಅರ್ಥ ಇಲ್ಲ ಅಲ್ವಾ?
ಹ್ಮ್
ಅದಕ್ಕೆ ಅಂತವನ್ನ ಅವಾಯ್ಡ್ ಮಾಡ್ಬೇಕು.
ಹೌದು ಹೌದು. ಹ್ಮ್
ಬಡವ್ರು ಬರ್ಬೇಕು ಮೇಡಮ್, ಅಂದ್ರೆ ಅದು ಸವಲತ್ತು ಅವ್ರು ತಲುಪಬೇಕು. ಅದು
ಹ್ಮ್ ಇವಾಗ guarantee ಯೋಜನೆ ಜನಗಳಿಗೆ ಬೇಕಿತ್ತಾ ಅಥವಾ ಬೇಡವಾಗಿತ್ತಾ ಸರ್?
ಬೇಕಿತ್ತು,
ಬೇಕಿತ್ತು ಬೇಕಿತ್ತು.
ಬೇಕಿತ್ತು. ಈಗ ಯಾಕೆಂದ್ರೆ ಸ್ವಂತ ಸಂಪಾದನೆ ಮಾಡಿ ಅವಶ್ಯಕತೆ ಪೂರೈಸೋಕೆ ಆಗೋದಿಲ್ಲ.
ಆದ್ರೆ ಶಕ್ತಿ ಯೋಜನೆ ಕೊಟ್ಟಿರೋ ಹ್ಮ್
ಆದಷ್ಟು ತೀರಾ ಅನಿವಾರ್ಯ ಇತ್ತು ಮೇಡಮ್ ಅವರೇ.
ಹ್ಮ್
ಆಗ್ಲೇ ಹೇಳಿದಂತೆ ಒಂದು ರಾಷ್ಟ್ರ ಶ್ರೀಮಂತ ರಾಷ್ಟ್ರ ಆದಾಯ ಕಲ್ಯಾಣ ರಾಷ್ಟ್ರ ಆಗೋದಿಲ್ಲ. ಏನು ನಿರ್ಗತಿಕ ಬಡವರಿಗೆ, ಮಹಿಳೆಯರಿಗೆ ಅನುಕೂಲ ಕಲ್ಪಿಸ್ಕೊಟ್ಟು ಅವರ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸಿದಾಗ ಮಾತ್ರ ಅದು ವೆಲ್ಫೇರ್ ಸ್ಟೇಟ್ ಅಥವಾ ಕಲ್ಯಾಣ ರಾಷ್ಟ್ರ ಅನ್ಸ್ಕೊಳ್ತದೆ.
ಇವಾಗ guarantee ಯೋಜನೆ ಅಲ್ಲ ಅಲ್ಲ ಇವಾಗ ಏನಂದ್ರೆ ಸರ್, ಇವಾಗ ಏನಂದ್ರೆ guarantee ಯೋಜನೆಗಳನ್ನ ಕೊಡೋ ಬದಲು ಯುವಕರಿಗೆ ಇವಾಗ ಏನು ಯುವ ನಿಧಿ ಮೂರ್ ಸಾವಿರ ಹಣವನ್ನು ಕೊಡ್ತಾ ಇದ್ದಾರಲ್ಲ, ಅದ್ರ ಬದಲು ಕೆಲಸಗಳನ್ನ ಕೊಡ್ಬೋದಿತ್ತು. ಅವಾಗ ನಿರುದ್ಯೋಗ ಸಮಸ್ಯೆ ಕಡಿಮೆ ಆಗ್ತಾ ಇತ್ತು, ಅವರ ಒಂದು ಜೀವನವನ್ನ ಅವರೇ ನಡ್ಸ್ಕೊತಾ ಇದ್ರು ಅನ್ನುವಂಥದ್ದು ಕೂಡ.
ಈಗ ಈಗ ಮೂರ್ ಸಾವಿರ ಕೊಡ್ತಾ ಇರೋದು ಏನು ಅವರ ಜೀವನ ಪೂರ್ತಿ ಕೊಡ್ತಾ ಇಲ್ಲ. ಈಗ ತಾನೇ
ಎರಡ್ ಎರಡು ವರ್ಷಗಳ ಕಾಲ ಮಾತ್ರ.
ಈಗ ತಾನೇ ವಿದ್ಯಾಭ್ಯಾಸ ಮುಗಿಸ್ಕೊಂಡ್ ಬಂದಿದ್ದಾರೆ, ಬಹಳ ತೊಂದರೆ ಇರ್ತಾರೆ. ಒಂದು ಅರ್ಜಿ ಹಾಕ್ಲಿಕ್ಕೆ ಓಡಾಡ್ಲಿಕ್ಕೆ ಹಣ ಬೇಕಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮೂರು ವರ್ಷಗಳು ಮಾತ್ರ ಕೊಡ್ತಾ ಇರೋದು.
ಹ್ಮ್ ಹ್ಮ್
ಅಷ್ಟರೊಳಗೆ ಅವರು ಸ್ವಾವಲಂಬಿ ಆಗ್ಬೇಕು ಅಥವಾ ಸರ್ಕಾರ ಅವ್ರನ್ನ ಸ್ವಾವಲಂಬಿ ಮಾಡೋ ರೀತಿಯಲ್ಲಿ ಪ್ರಯತ್ನ ಪಡ್ಬೇಕು. ಇದು ನಿರಂತರ ಕೊಡ್ತಾ ಇಲ್ಲ, ಮೂರು ವರ್ಷ ಮಾತ್ರ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಅಷ್ಟರೊಳಗೆ ಅವರು ಉದ್ಯೋಗ ಕಲ್ಪಿಸ್ಕೋಬೇಕು, ಅದು ಸರ್ಕಾರ ಕಲ್ಪಿಸ್ಕೊಡ್ಬೇಕು.
ಹ್ಮ್
ಸರ್ಕಾರ ನಾನು ಕೊಟ್ಬಿಟ್ಟಿದ್ದೀನಿ ಪರಿಹಾರವ, ನಿಮ್ಗೇನು ಅನುಕೂಲ ಮಾಡ್ಕೊಡೋದಿಲ್ಲ, ನಿಮ್ ಉದ್ಯೋಗ ಕೊಡೋದಿಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು.
ಅದು ಅಲ್ಲಿವರೆಗೆ ತಾತ್ಕಾಲಿಕ ಶಮನ ಅಷ್ಟೇ, ತಾತ್ಕಾಲಿಕ ಉಪಶಮನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೆ ಸಮಾಧಾನ ಆಗ್ಲಿ. ಒಂದ್ ಅರ್ಜಿ ಹಣ ಇರುದಿಲ್ಲ, ಅರ್ಜಿ ಹಾಕೋಕೆ ಇವತ್ತೇನು ಐನೂರು ಸಾವಿರ ಒಂದ್ ಅರ್ಜಿ ಹಾಕ್ಬೇಕಾದ್ರೆ ಅದಕ್ಕೆ ಹಣ ಇರುದಿಲ್ಲ, ಹಣ ಕೊಡ್ತಾ ಇದೆ ಸರ್ಕಾರ, ಅದೇ ತಪ್ಪೇನಲ್ಲ ಮೇಡಮ್ ಅದು.
ಹ್ಮ್ ಇವಾಗ ಗೃಹ ಏನು ಶಕ್ತಿ ಯೋಜನೆ ಬಿಟ್ಟಿದಾರಲ್ಲ, ಆ ಶಕ್ತಿ ಯೋಜನೆಯಿಂದ ಅತಿ ಹೆಚ್ಚಾಗಿ ಓಡಾಡುವಂತ ಮಹಿಳೆಯರ ಸಂಖ್ಯೆ ಜಾಸ್ತಿ ಆಗಿದೆ. ಜೊತೆಗೆ ಸರಿಯಾದ ಸಮಯಕ್ಕೆ ಡ್ರೈವರು ಕಂಡಕ್ಟರ್ಸ್ಗೆ ಸಂಬಳ ಬರ್ತಾ ಇಲ್ಲ ಅಂತದೊಂದು ವದಂತಿ ಕೂಡ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಮೇಡಮ್, ಬಹಳ ಜನ ಮೊದ್ಲಿಗಿಂತ ಹೆಚ್ಚಿನ ಓಡಾಡ್ತಾ ಇರೋದು ನಿಜ.
ಹ್ಮ್
ಈಗ ಒಂದ್ಸರಿ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾರೆ, ಮತ್ ಮತ್ತೆ ಹೋಗುದಿಲ್ಲ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಆ ತರ ಓಡಾಡಿದ್ದಾರೆ. ಏನ್ ಸ್ಟಾರ್ಟಿಂಗ್ ಬಿಟ್ಟಾಗ ಎಷ್ಟು ಜನ ಓಡಾಡ್ತಾ ಇದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ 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 ಹ್ಮ್
ಹಾ, ಸ್ವಲ್ಪ ಕಡಿಮೆ ಆಗಿದೆ ಈಗ. ಈಗ ಯಾವ್ದೋ ಒಂದು ಸ್ಥಳಕ್ಕೆ ಒಂದ್ಸರಿ ಹೋಗಿ ಬಂದ್ಮೇಲೆ ಕಡಿಮೆ ಆಯ್ತದೆ, ಏನ್ ತೊಂದ್ರೆ ಇಲ್ಲ.
ಹ್ಮ್
ಈಗ ಅವ್ರಿಗೆ ಗೃಹ ಲಕ್ಷ್ಮಿ ಒಂದು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಅದರಿಂದ ಅವ್ರ ಮಕ್ಕಳ ಎಜುಕೇಶನ್ ಅನುಕೂಲ ಆಗ್ತಾ ಇದೆ.
ಹ್ಮ್ ಅಂದ್ರೆ ಮೂರ್ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಲ್ಲ?
ಆಮೇಲೆ ಓಡಾಡೋದ್ರಿಂದ ಕೆಲವು ಬರೀ ಅನಾವಶ್ಯಕ ಓಡಾಡೋರು ಇರ್ಬೋದು, ಒಂದ್ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇರ್ಬೋದು.
ಹಾ ಹಾ
ಆದ್ರೆ ಈಗ ಯಾವ್ದೋ ಒಂದು ಉದ್ಯೋಗಕ್ಕೆ ಹೋಗ್ಬೇಕು, ಅವರು ಹತ್ತು ಮೈಲ್ ಐದ್ ಮೈ ಐದ್ ಮೈಲ್ ಹೋಗ್ಬೇಕಾಗ್ತದೆ.
ಹ್ಮ್ ಹ್ಮ್
ಅವ್ರ ಸಂಬಳ ಎಲ್ಲ ಐದ್ ಸಾವಿರ ಹತ್ತು ಸಾವಿರ ಸಂಬಳ ಅಲ್ಲಿಗೆ ಹೋಗ್ತಿದ್ರು. ಈಗ ಉಚಿತವಾಗಿ ಹೋಗಿ ಬರ್ತಾರೆ.
ಹ್ಮ್ ಹ್ಮ್
ಈಗ ಈಗ ಆಟೋಗಳಿಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಹೆಚ್ಚು ಹಣ ಕೊಡ್ಬೇಕಾಗಿತ್ತು.
ಹ್ಮ್
ಕೆಲವು ಅನುಕೂಲ ಆಗಿದೆ ಮೇಡಮ್. ಅಂದ್ರೆ ಏನೋ ಹತ್ತು ಪರ್ಸೆಂಟ್ ಅನಾನುಕೂಲ ಇರ್ಬೋದು, ಅದನ್ನು ದೊಡ್ಡದು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ತೊಂಬತ್ತು ಪರ್ಸೆಂಟ್ ಅದರಿಂದ ಅನುಕೂಲ ಆಗಿದೆ ಮೇಡಮ್ ಅವ್ರೆ.
ಇವಾಗ guarantee ಯೋಜನೆ ಕೊಟ್ಟು ಇರೋ ಹಣ ಎಲ್ಲ guarantee ಯೋಜನೆಗೆ ಹಾಕ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದ್ ಕಡೆ ಅಭಿವೃದ್ಧಿಗಳಾಗ್ತಾ ಇಲ್ಲ, ಸಂಬಳಗಳು ಬರ್ತಾ ಇಲ್ಲ ಕೆಲವೊಬ್ರು ನೌಕರರಿಗೆ ಅನ್ನೋ ಮಾತುಗಳಿದೆ.
ಆ ಟೀಕೆ ಇದೆ, ಇಲ್ಲ ಅಂತಲ್ಲ. ಆ ಸಂಪನ್ಮೂಲ ಸಂಗ್ರಹಣೆಗೆ ಬೇರೆ ರೀತಿಯ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್
ಯಾವ ರೀತಿ ಸಂಪನ್ಮೂಲ ಸಂಗ್ರಹಿಸಬೇಕು ಅನ್ನೋದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ಬೇಕು ಸರ್ಕಾರ.
ಹ್ಮ್ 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 ಹ್ಮ್
ನಿಜ ಐವತ್ತಾರು ಸಾವಿರ ಕೋಟಿ ಬೇಕಾಗಿದೆ ವರ್ಷಕ್ಕೆ.
ಹ್ಮ್ ಹ್ಮ್
ಅವೆಲ್ಲ ಲೆಕ್ಕ ಹಾಕಿ ಅವರು ಬಜೆಟ್ ಮಂಡಿಸಿರೋದು, ಲೆಕ್ಕ ಹಾಕಿ ಬಜೆಟ್ ಮಂಡಿಸಿದ್ದಾರೆ.
ಹ್ಮ್ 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 ಹ್ಮ್
ಸ್ಟಾರ್ಟಿಂಗ್ ಟ್ರಬಲ್ ಇದೆ, ಇಲ್ಲ ಅಂತಲ್ಲ, ಅದು ಹಂತ ಹಂತವಾಗಿ ಸರಿಪಡಿಸ್ಕೋಬೇಕು. ಈಗ ಸಿದ್ದರಾಮಯ್ಯನವರು ಹದಿನೈದು ಬಜೆಟ್ ಮಂಡಿಸಿದ್ರೆ ಹದಿನಾರು ಮಂಡಿಸ್ತಾರೆ, ಅವೆಲ್ಲ ಅವ್ರ ಗಮನಕ್ಕೆ ಬಂದಿದೆ.
ಹ್ಮ್ ಹ್ಮ್
ಆ ಸಂಪನ್ಮೂಲ ಹೇಗೆ ಕ್ರೋಢೀಕರಿಸಬೇಕು ಅಂತ ಮುಂದಿನ ಒಂದು ಆಯವ್ಯಯದಲ್ಲಿ ಪ್ರಯತ್ನ ಅವರು ಪರಿಗಣಿಸ್ತಾರೆ ಅಂತ ನಂಗೆ ಅನಿಸ್ತಾ ಇದೆ ಮೇಡಮ್ ಅವರೇ.
ಹ್ಮ್ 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 ಸರ್, ಅಂದ್ರೆ ಇವಾಗ ಏನ್ ನೀವ್ ಹೇಳೋದೇನು ಒಟ್ಟಾರೆ ಇವಾಗ ಕೆಲವೊಂದಷ್ಟು ಅನುಕೂಲನೂ ಆಗಿರ್ಬೋದು, ಅನಾನುಕೂಲನೂ ಆಗಿರ್ಬೋದು, ಒಟ್ನಲ್ಲಿ guarantee ಯಿಂದ ಒಳ್ಳೇದಾಗಿದೆ ಅಂತ ಹೇಳ್ತೀರಾ?
ಅನುಕೂಲ ಜಾಸ್ತಿ ಆಗಿದೆ ಮೇಡಮ್ ಅವರೇ, ಅನಾನುಕೂಲ ಬಹಳ ಕಡಿಮೆ, ಅನುಕೂಲ ಜಾಸ್ತಿ ಆಗಿದೆ.
ಹ್ಮ್ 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 ಹ್ಮ್
ಆ, ಕೆಲವರು ಟೀಕೆ ಮಾಡ್ಬೇಕು ಅಂತ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ ನಿಜ. ಆದ್ರೆ ಅವರೆಲ್ಲಿ ಅಧಿಕಾರ ಇದ್ದಾರೋ ಅಲ್ಲೂ ಕರೀದಾರಲ್ಲ ಮೇಡಮ್.
ಹ್ಮ್ ಹ್ಮ್
ಈಗ ಅವರು ಏನ್ ಟೀಕೆ ಮಾಡ್ತಾ ಇದಾರೋ ಅವರೆಲ್ಲ ಅಧಿಕಾರ ಇದ್ದಾರೋ ಅಲ್ಲೂ ಅಪ್ಲೈ ಮಾಡಿದ್ರಲ್ಲ ಈ guarantee ಯೋಜನೆಗಳನ್ನ.
ಹ್ಮ್ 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 ಅಂದ್ರೆ ಇವಾಗ ಏನಂದ್ರೆ ಅವರು ವಿರೋಧ ಪಕ್ಷದವ್ರು ಏನ್ ಟೀಕೆ ಮಾಡ್ತಾ ಇರೋದಂದ್ರೆ, ಇವ್ರು guarantee ಹೆಸರು ಹೇಳ್ಕೊಂಡು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರು, ಅಧಿಕಾರಕ್ಕೆ ಬಂದ್ಮೇಲೆ ಸ್ವಲ್ಪ ದಿನ ಅವ್ರು ಕೊಟ್ಟಿರುವಂತ guarantee ಯೋಜನೆಗಳು ಚಾಲ್ತಿಯಲ್ಲಿ ಇರುತ್ತೆ, ಅದಾದ್ಮೇಲೆ ಚಾಲ್ತಿಯಲ್ಲಿ ಇರಲ್ಲ ಅಂತ ಹೇಳಿ ಅವ್ರು ಟೀಕೆಯನ್ನ ಮಾಡ್ತಾ ಇರುವಂತದ್ದು ವಿರೋಧ ಪಕ್ಷದವರು.
ನಿಜ ಆ- ಆ ತರ ಮಾಡ್ತಾ ಇದ್ದಾರೆ. ಅದು ಆ, ಗುರಿ ಮುಟ್ಟಿದ್ಮೇಲೆ ಯೋಚನೆ ಮಾಡ್ಬೇಕು ಹೊರತು ಮುಂದಾಗಿ ಈ ತರ ಆಗತ್ತೆ ಅಂತ ಊಹೆ ಮಾಡೋದ್ ಬೇಡಿ. ಈಗ ಸಾರಿಗೆ ಓಡಾಡ್ತಾ ಇದ್ದಾರೆ, ನಮ್ಮ ಗೃಹ ಜ್ಯೋತಿ ಏ, ಕೊಡ್ತಾ ಇದ್ದಾರೆ, ಆ, ಗೃಹಲಕ್ಷ್ಮಿ ಅಂತ ಎರಡು ತಿಂಗಳು ಬಂದಿಲ್ಲ.
ಹ್ಮ್ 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 ಹ್ಮ್
ಆ, ನಿನ್ನೆ ಚೀಫ್ ಮಿನಿಸ್ಟರ್ ತಕ್ಷಣ ಹಾಕ್ತೀವಿ ಅಂತ ಹೇಳಿದ್ದಾರೆ.
ಹೌದು ಹೌದು ಹ್ಮ್
ಆ, ಕೊಡ್ತಾರೆ ಮೇಡಮ್. ಯಾವುದೇ ಒಂದು ಮನೆಯೂ ಕೂಡ ನ- ನಡೆಸ್ಬೇಕಾದ್ರೆ ಬಹಳ ಕಷ್ಟ ಇರ್ತದೆ. ಇಡೀ ರಾಜ್ಯ ನಡೆಸ್ಬೇಕು, ಅವೆಲ್ಲ ಸಂಪನ್ಮೂಲ ಕ್ರೋಢೀಕರಿಸ್ಕೊಂಡು ಅದಕ್ಕೆ ಹಣ ವೆಚ್ಚ ಮಾಡ್ತಾರೆ ಮೇಡಮ್ ಅವರೇ.
ಹೌದು ಹ್ಮ್ Okay sir, thank you thank you so much. ಒಂದಷ್ಟು ವಿಚಾರಗಳ ಬಗ್ಗೆ ನಮ್ಮ ಒಂದು ಮಯೂರ ಟಿವಿ ಜೊತೆ hello public ಕಾರ್ಯಕ್ರಮದಲ್ಲಿ ಮಾತನಾಡೋದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಶಂಭು ಅವರು ಕೂಡ ಮಾತನಾಡಿರುವಂತದ್ನ ನೀವು ಕೇಳಿಸ್ಕೊಂಡ್ರಿ. ಯಾಕಂದ್ರೆ ಯಾವುದೇ ಒಂದು ವಿಚಾರವನ್ನ ಜಾರಿಗೆ ತರಬೇಕು ಅಂದ್ರೆ ಅದನ್ನ ಕಂಟಿನ್ಯೂ ಆಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಒಂದಷ್ಟು ತೊಡಕುಗಳಾಗುವಂತದ್ದು ಸರ್ವೇ ಸಾಮಾನ್ಯ. ಅದೆಲ್ಲವನ್ನ ಕೂಡ ಸರಿದೂಗಿಸ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಆ ಒಂದು ಸಮಯದಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿರುವಂತದ್ದು. ಈ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾತನಾಡಿದಂತ ಮೂರೂ ಜನ ಪಬ್ಲಿಕ್ಸ್ ಅಲ್ಲಿ ಇಬ್ರು ಇಲ್ಲ guarantee ಯೋಜನೆಯಿಂದ ಅನುಕೂಲ ಆಗಿದೆ ಅಂತ ಹೇಳಿದ್ದಾರೆ, ಇನ್ನೊಬ್ರು ಇಲ್ಲ guarantee ಯೋಜನೆ ನಾವು ಪಡ್ಕೋತಾನೂ ಇಲ್ಲ, ಅದರಿಂದ ಅನುಕೂಲನೂ ಇಲ್ಲ, ಅದರಿಂದ ತೊಂದರೆನೇ ಜಾಸ್ತಿ ಆಗಿದೆ ಅಂತ ಹೇಳಿರುವಂತದ್ದು. ಅನುಕೂಲಕ್ಕಿಂತ ಅನಾನುಕೂಲ ಎಲ್ಲೂ ಕೂಡ ಹೆಚ್ಚಾಗಕ್ ಹೋಗ್ಬಾರ್ದು. ಅನುಕೂಲ ಜಾಸ್ತಿ ಇದ್ದು ಅನಾನುಕೂಲ ಕಡಿಮೆ ಇದ್ರೆ ಅದನ್ನ ಸರಿದೂಗಿಸ್ಬೋದೇ ಹೊರತು ಅನುಕೂಲನೇ ಕಡಿಮೆ ಇದ್ದು ಅನಾನುಕೂಲನೇ ಅತಿ ಹೆಚ್ಚಾಗ್ಬಿಟ್ರೆ ಅದರಿಂದ ತುಂಬಾ ತೊಂದರೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಕೆಲವೊಂದು ವಿಚಾರ ಕೆಲವೊಬ್ರು ಹೇಳಿರೋ ರೀತಿ ಕೆಲವೊಬ್ರು ಗೃಹಲಕ್ಷ್ಮಿ ಹಣದಿಂದ ಎಷ್ಟೊಂದು ಉಪಯೋಗವನ್ನ ಪಡ್ಕೊಂಡಿದ್ದಾರೆ. ಆ ಒಂದು ಹಣ ಬರ್ದೇ ಇರೋದು ಇವಾಗೊಂದು ಮೂರ್ನಾಲ್ಕು ತಿಂಗಳಿಂದ ಸ್ಟಾಪ್ ಆಗಿರೋದ್ರಿಂದ ಆಗ್ತೀವಿ ಅಂತ ಹೇಳಿದರೆ ಸ್ಟಾಪ್ ಆಗಿರೋದ್ರಿಂದ ಅವರಿಗೆ ಸ್ವಲ್ಪ ಒಂದಷ್ಟು ತೊಂದರೆ ಆಗಿರುವಂತದ್ದು. ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿ ಅವಾಗವಾಗ ನಡೀತಲೇ ಇರುತ್ತೆ. ಅದರಲ್ಲೂ ಬಹುಮುಖ್ಯವಾಗಿ ಗೃಹಲಕ್ಷ್ಮಿ ವಿಚಾರದಲ್ಲಿ ಗೃಹಲಕ್ಷ್ಮಿ ಹಣ ಏನು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ, ಆ ಒಂದು ಹಣದ ವಿಚಾರದಲ್ಲಿ ಕೆಲವೊಂದಷ್ಟು ತಿಂಗಳು ಬರುವಂತದ್ದು, ಆಮೇಲೆ ನಿಂತೋಗುವಂಥದ್ದು, ಆಮೇಲೆ ಮತ್ತೆ ಬರುವಂತದ್ದು, ಇದರಿಂದ ಕೆಲವೊಂದಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಕೂಡ ಹೇಳಿರುವಂತದ್ದು. ಹೀಗೆ ಒಂದು guarantee ಯೋಜನೆಗಳ ಬಗ್ಗೆ, guarantee ಯೋಜನೆ ಅಂದ್ರೆ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿದ್ದಂತ ವಿಚಾರ, ಇನ್ನೂ ಕೂಡ ಚರ್ಚೆಯಲ್ಲಿರುವಂತಹ ವಿಚಾರ, ಮುಂದಿನ ದಿನಗಳಲ್ಲೂ ಕೂಡ ಚರ್ಚೆಯಲ್ಲಿ ವಿಚಾರ ಇರುವಂತದ್ದಿದು. ಯಾಕಂದ್ರೆ ಆ ಐದು ಯೋಜನೆಗಳು ಒಂದೇ ಸಮಕ್ಕೆ ಸರಿ ಸಮಾನವಾಗಿ ಯಾವಾಗ್ಲೂ ಕೂಡ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಒಂದಲ್ಲ ಒಂದ್ಸಲ ಏರುಪೇರು ಆಗೇ ಆಗುತ್ತೆ, ಒಂದ್ಸಲ ಡಿಲೇ ಆಗ್ಬೋದು. ಈ ರೀತಿ ಎಲ್ಲಾ ತೊಂದರೆಗಳಿರೋದ್ರಿಂದ ಯಾವಾಗ್ಲೂ ಕೂಡ ಇದು ಒಂದು ರೀತಿ ಚರ್ಚೆಯಲ್ಲಿ ಇರುವಂತಹ ವಿಚಾರ ಆಗಿರೋದ್ರಿಂದ ಮತ್ತೆ ಇದ್ರ ಬಗ್ಗೆ ನಾಳೆನೂ ಕೂಡ ಪಬ್ಲಿಕ್ಸ್ ಜೊತೆ ಮಾತನಾಡ್ತಾ ಹೋಗೋಣ.
ಇದಾಗಿತ್ತು ಈ ದಿನದ hello public. ಮತ್ತೆ ನಾಳೆ ಕೂಡ ಇದೇ ವಿಚಾರದೊಂದಿಗೆ ಮಾತನಾಡ್ತಾ ಹೋಗೋಣ. ನಾಳೆ ಮತ್ತೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ಸುದ್ದಿ ನಿಖರ ವರದಿ ಪ್ರಕಾರ.
Hello?
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.